ಪಿ ರಾಜೀವ್ ಆರೋಪಕ್ಕೆ ಶಾಸಕ ಮಹೇಂದ್ರ ತಮ್ಮಣ್ಣವರ ಸ್ಪಷ್ಟನೆ ನೀಡಿದ್ದಾರೆ. ಕುಡಚಿ ಮಾಜಿ ಶಾಸಕ ಪಿ ರಾಜೀವ್ ನೇತೃತ್ವದಲ್ಲಿ ಹಾರುಗೇರಿ ಪಿಎಸ್ಐ ವಿರುದ್ಧ ಪ್ರತಿಭಟನೆ ಹಿನ್ನೆಲೆ ಹಾರುಗೇರಿಯಲ್ಲಿ ತುರ್ತು ಸುದ್ದಿಗೋಷ್ಠಿ ನಡೆಸಿದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿ ರಾಜು ಈ ಹಿಂದೆ ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪೊಲೀಸ್ ಅಧಿಕಾರಿಯ ಇತಿಮಿತಿಗಳ ಬಗ್ಗೆ ಅವರಿಗೆ ಚೆನ್ನಾಗಿಯೇ ಅರಿವಿದೆ. ಹಾರುಗೇರಿ ಪಿಎಸ್ಐ ಅವರಿಂದ ಏನಾದರೂ ಅನ್ಯಾಯವಾಗಿದ್ದರೆ ಅದರ ಕುರಿತಂತೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬಹುದಾಗಿತ್ತು. ಆದರೆ ಪಿ ರಾಜು ಪೊಲೀಸರ ವಿರುದ್ಧದ ಪ್ರತಿಭಟನೆಗೆ ಸಾರ್ವಜನಿಕರಿಗೆ ಕರೆ ನೀಡಿದ್ರು. ಪ್ರತಿಭಟನೆಯಲ್ಲಿ 100ಕ್ಕಿಂತ ಕಡಿಮೆ ಜನ ಭಾಗಿಯಾಗಿದ್ದರು. ಜನ ಸೇರುತ್ತಿಲ್ಲ ಎಂಬ ಕಾರಣಕ್ಕೆ 200 ರೂಪಾಯಿ ಕೊಟ್ಟು ಮಹಿಳೆಯರನ್ನ ಕರೆ ತಂದಿದ್ದಾರೆಂದು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಆರೋಪಿಸಿದರು. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ಉನ್ನತ ಸ್ಥಾನಕ್ಕೇರಿರುವ ಪಿ ರಾಜು ಪೊಲೀಸ್ ಇಲಾಖೆ ವಿರುದ್ಧವೇ ತಿರುಗಿ ಬಿದ್ದಿರುವುದು ದುರ್ದೈವ ಸಂಗತಿ. ಈ ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುವುದಾಗಿ ಹೇಳಿಕೆ ನೀಡಿದರು. ಇಂತಹ ಹೇಳಿಕೆ ನೀಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಕುಡಚಿ ಕ್ಷೇತ್ರದ ಜನತೆ ಬಹಳ ಮುಗ್ಧರಿದ್ದಾರೆ. ಜನತೆಯ ಮುಗ್ಧತೆಯನ್ನು ಪಿ ರಾಜು ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದರು. ಪಿ ರಾಜು ಕುಡಚಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಅಧಿಕಾರದ ದುರುಪಯೋಗದ ಕುರಿತು ಮಹೇಂದ್ರ ತಮ್ಮಣ್ಣವರ ಉದಾಹರಣೆಗಳ ಸಮೇತ ಸ್ಪಷ್ಟನೆ ನೀಡಿದರು. ಇನ್ನು ಕಳೆದ 2.5 ವರ್ಷಗಳಿಂದ ಪಿ ರಾಜು ಬಳಿ ಅಧಿಕಾರ ಇಲ್ಲದೆ ಇರುವುದರಿಂದ ಪಿ ರಾಜು ಅವರು ಮಾನಸಿಕ ಸ್ಥಿತಿಮಿತಿ ಕಳೆದುಕೊಂಡಿದ್ದಾರೆ. ಕೂಡಲೇ ಪಿ ರಾಜು ಆರೋಗ್ಯದ ಕಡೆ ಗಮನ ಹರಿಸಬೇಕೆಂದು ಸಲಹೆ ನೀಡಿದ್ದಾರೆ. ಇನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಅವರಿಗೆ ಪೊಲೀಸರು ಕಮಿಷನ್ ನೀಡುತ್ತಾರೆ ಎನ್ನುವ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ಇಷ್ಟೆಲ್ಲ ಸತ್ಯಕ್ಕೆ ದೂರವಾದ ಆರೋಪ, ಅಧಿಕಾರ ಇಲ್ಲದೆ ಇರುವುದರಿಂದ ಹೀಗೆಲ್ಲ ವರ್ತನೆ ಮಾಡುತ್ತಿದ್ದಾರೆ ಎಂದರು.
ಒಂದು ಕ್ಲಾರಿಟಿ ಬೇಕಲ್ಲ, ಒಂದು ಕ್ಲಾರಿಟಿ. ಅದಕ್ಕೆ ಹೇಳೋದು ನಾನು, ಅವ್ರ ಮೆಂಟಲಿ ಯಾಕೋ ಸ್ವಲ್ಪ ನನಗನ್ನಿಸಿದ ಮಟ್ಟಿಗೆ ನಾನು ನಿನ್ನ ವಿಡಿಯೋ ನೋಡಬೇಕಾದ್ರೆ ಇಮಿಡಿಯೇಟಾಗಿ ಅವ್ರು ಏನು ಹೇಳಿದರು, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೀನಿ ನಾಳೆ, ನನ್ನ ಕಾರ್ಯಕರ್ತರು ಕರೆ ಕೊಡ್ತೀನಿ ಅಂತ ಹೇಳಿದರು. ಆಮೇಲೆ ಮತ್ತೊಂದು ವಿಡಿಯೋ ಬಂತಂತ ಕೇಳಿದೆ ನಾನು. ಏನು ಬಂತು ಅಂದ್ರೆ, ನಾನು ಭಾಳ ಎಮೋಷ್ನಲ್ದಾಗನಾಗ ಆ ಮಾತು ಹೇಳು, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂಥ ಮಾತು ಹೇಳು, ಅದೇನಿಲ್ಲ, ನಾನು ಜಸ್ಟ್ ನನ್ನ ಕಾರ್ಯಕರ್ತರ ಜೋಡಿ ಹೋಗಿ ನಾನು ಒಂದು CPI ಅವ್ರಿಗೆ ಮನವಿ ಕೊಡ್ತೀನಿ ಅಂತನೂ ಒಂದು ವಿಡಿಯೋನು ಬಂತಂತ. ಅಂದ್ರೆ ಅವರು ಮಾನಸಿಕ ಸೀಮಿತ ಸರಿಯಾಗಿಲ್ಲ ಅಂತ ಅನಿಸ್ತೈತೆ ನನಗನ್ಸಿದ ಮಟ್ಟಿಗೆ.
ಮಾನಸಿಕ ಸ್ಥಿತಿ ಎಲ್ಲೋ ಒಂದ್ ಕಡೆ.
ಹಾಂ. ಯಾಕಂದ್ರೆ ಅಧಿಕಾರ ಸಿಗಬೇಕಂದ್ರೆ ಕಷ್ಟಪಡಬೇಕು. ಕಷ್ಟಪಡ್ಲಾರ್ದ ಅಧಿಕಾರ ಸಿಕ್ಕೈತಿ. ಈಗ ಅದು ಅಧಿಕಾರ ಹೋಗಿಬಿಟ್ಟೈತಿ. ಈಗ ಸಿಗಬೇಕಂತಂದ್ರೆ ಈಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗತಕತ್ತೈತಿ. ಯಾಕೆ ಪ್ರಾಬ್ಲಮ್ ಆಗತೈತಿ ಅಂತಂದ್ರೆ, ಹಿಂದಿದ್ದು ಇವತ್ತು ನಾನು ನಿಮಗೆ ಮೊದಲನೇ ಫಸ್ಟ್ವಾಗಿ ಹೇಳಿದೆ ನಾನು, ಇವತ್ತು ಅವ್ರಿಗೊಂದು 100 ಜನ ಸೇರಿಸ್ಬೇಕಂದ್ರೂ ಭಾಳ ಪ್ರಾಬ್ಲಮ್ ಇಲ್ಲಿ ಆಗೋದಲ್ಲ. ಈಗ ಯಾಕೆ ಆಗೋದಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಇವತ್ತು ಅವ್ರು ಜನ ಸೇರ್ಲಾರ್ದಕ್ಕಾಗಿ ಯಾರೋ ಒಂದು ಸಮಾಜದ ಹೆಣ್ಮಕ್ಳನ್ನ 200-200 ರೂಪಾಯಿ ಕೊಟ್ಟು ತೊಗೊಂಡು ಬಂದಾರಂತೇಳಿ ನನಗೆ ಕಿವಿಗೆ ಬಿತ್ತು. ಆಮೇಲೆ ಇದು ನಿಜ. ಅವ್ರದ್ದು ಸ್ಥಿತಿಗತಿ ಪರಿಸ್ಥಿತಿ ಅವ್ರು ಈಗ ಸದ್ಯ ಈ ಕುರ್ಚಿ ಕ್ಷೇತ್ರದಾಗ ಆ ಒಂದು ಮಾಜಿ MLA ಸ್ಥಿತಿ ಏನೈತಪ್ಪ ಅಂದ್ರೆ, ಈಗ ನಾನು ಏನು ಮಾತಾಡಿದೆ ಆ ಸ್ಥಿತಿ 100% ಐತಿ ಈಗ ಅವ್ರು.
ಏನ್
ಇಲ್ಲ, ಆ್ಯಕ್ಚುಲಿ ಪಿ ರಾಜು ಅವ್ರ ಬಗ್ಗೆ ನಾನು, ಯಾಕಂದ್ರೆ ನಾನು ಒಬ್ಬ ರಾಜಕಾರಣಿ, ಅವರು ಒಬ್ಬ ರಾಜಕಾರಣಿ. ಯಾಕಂದ್ರೆ ನಾನು ಯಾವತ್ತಿಗೂ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋಂಗಿಲ್ಲ. ಬಟ್ ಅವಕಾಶ ಏನು ಮಾಡೋಕ್ಕಾಗಲ್ಲ. ಇಂಥದ್ದು ಯಾಕೆ ಹೇಳಿಕೆ ಕೊಡ್ಬೇಕಂದ್ರೆ ಭಾಳ ಒಳ್ಳೆ ಅಸೆಂಬ್ಲಿ ಒಳಗೂ ಒಳ್ಳೆ ಥರ ಮಾತಾಡ್ತಿದ್ರು. ಯಾಕೋ ಇತ್ತಿತ್ಲಾಗ ಒಂದು ಸ್ವಲ್ಪ ಬೇರೆ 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 ಮಾತಾಡತ್ತಾರು. ಅದಕ್ಕೆ ಒಂದು ಸ್ವಲ್ಪ ಸ್ಲೋ ಆಗಿರ್ರಿ. ಭಾಳ ಇದ್ರೊಳಗೆ ಎಮೋಷ್ನಲ್ದಾಗ ಏನೋ ಒಂದು ಡಿಸಿಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ಮೂಲತಃ ಒಂದು ಇಲಾಖೆ, ಯಾಕಂದ್ರೆ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆ ಅಂತಂದ್ರೆ ಭಾಳ ಮಹತ್ವದ ಇಲಾಖೆ. ಯಾಕಂದ್ರೆ ಜನರನ್ನು ಕಾಪಾಡುವಂಥ ಒಂದು ಜನರನ್ನ ಕಾಪಾಡುವಂಥ ಇಲಾಖೆ ಅದು. ಆ ಇಲಾಖೆ ಒಳಗೆ ನೀವು ಕೆಲಸ ಮಾಡಿ ಬಂದಿದ್ದೀರಿ. ಅದೇ ಇಲಾಖೆಗೆ ನೀವು ಕೆಟ್ಟದ್ದು ಮಾಡ್ತೀರಿ ಅಂತಂದ್ರೆ, ಇವತ್ತು ನೀವು ಎಲ್ಲೋ ಒಂದು ಕಡೆ ಒಂದು ಲಾಸ್ಟ್ ಚುನಾವಣೆದಾಗ ಕೇಳ್ಪಟ್ಟೆ ನಾನು, ಆ ಪೊಲೀಸ್ ಸ್ಟೇಷನ್ನ ಹೋಗಿ ಸುಡ್ತೀನಿ ನಾನು ಅಂತ ಹೇಳಿ ಅನ್ನೋ ಒಂದು ನೀವು ಸ್ಟೇಟ್ಮೆಂಟ್ ಕೊಡ್ತೀರಿ. ಇವತ್ತು ಪೊಲೀಸರ ಮ್ಯಾಗ ಭ್ರಷ್ಟಾಚಾರ ಮಾಡ್ತೀರಿ. ಇನ್ನು ನೀವು ಏನು ಮಾತಾಡತ್ತಿದ್ದೀರೋ, ಏನಾಗತ್ತೈತೋ ನನಗೂ ತಿಳಿತಾ ಇಲ್ಲ. ಅದಕ್ಕೆ ದಯವಿಟ್ಟು ಒಂದು ಸ್ವಲ್ಪ ಸಮಾಧಾನಲೆ ವಿಚಾರ ಮಾಡಿ ರಾಜಕಾರಣ ಮಾಡಿರಿ.